ಹಾಯ್ ಎಲ್ರಿಗೂ ನಮಸ್ತೆ. ಸೊ ಎಲ್ಲರೂ ಬಿಗ್ ಬಾಸ್ ಸೀಸನ್ 11 ನೋಡ್ತಾ ಇದ್ದೀರಾ ಅನ್ಸುತ್ತೆ. ಸೊ ಇದರಲ್ಲಿ ನನ್ನ ಹಸ್ಬೆಂಡ್ ರಜತ್ ಬುಜ್ಜಿ ಆಡ್ತಾ ಇದ್ದಾರೆ. ಸೊ ಫಿನಾಲೆ ಕೂಡ ರೀಚ್ ಆಗಿದ್ದಾರೆ. 50 ದಿವಸದಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ಫಿನಾಲೆ ರೀಚ್ ಆಗೋದು ಅಂದರೆ ಸುಮ್ಮನೆ ವಿಷಯ ಅಲ್ಲ. ಸೊ it's an achievement ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ ಹಾಗೂ ಫ್ರೆಂಡ್ಶಿಪ್ ಅಂತ ಬಂದಾಗ ತುಂಬ ಲಾಯಲ್ ಆಗಿ ಮೇಂಟೈನ್ ಮಾಡಿದ್ದಾರೆ. ರಿಲೇಷನ್ಶಿಪ್ಸ್ ಅಂತ ಬಂದಾಗ ತುಂಬ ಚೆನ್ನಾಗಿ ಎಲ್ಲರ ಜೊತೆನೂ ಹೊಂದ್ಕೊಂಡು ಎಲ್ಲರ ಜೊತೆನೂ ಜೋವಿಯಲ್ ಆಗಿ ಇದ್ದಾರೆ. ಹಾಗೂ ಟಾಸ್ಕ್ ಅಂತ ಬಂದಾಗ ಅವ್ರು 100% ಕೊಟ್ಟಿದ್ದಾರೆ ಹಾಗೂ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಸೊ ಉತ್ತಮ ಅನ್ನೋದನ್ನು ಕೂಡ ಪಡೆದಿದ್ದಾರೆ. ಸೊ ತುಂಬ ಕಮ್ಮಿ ದಿವಸದಲ್ಲಿ ಇಷ್ಟೆಲ್ಲ ಒಂದು ಹೆಸರು ಮಾಡೋದು ಅಂದರೆ ಅದು ಸಾಧಾರಣ ವಿಷಯ ಅಲ್ಲ, ನಿಮಗೆ ಗೊತ್ತು. ಆಮೇಲೆ ತುಂಬ ಕೋಪ ಮಾಡ್ಕೊತಾರೆ ಅಂತ ಹೇಳ್ತಾರೆ, ಬಟ್ ಅವರು ಸುಮ್ಮನೆ ಅನವಶ್ಯಕತವಾಗಿ ಕೋಪ ಮಾಡ್ಕೊಳ್ಳೋಂಥ ಸಿಚುವೇಶನ್ಸ್ ಎಲ್ಲೂ ನೀವು ನೋಡಿಲ್ಲ. ಅವ್ರನ್ನ ಯಾರು ತುಂಬ ಒಫೆಂಡ್ ಮಾಡಿದಾಗ ಅಥವಾ ತುಂಬ ಇರಿಟೇಟ್ ಮಾಡಿದಾಗ ಅವರು ಅದನ್ನು ಸಮರ್ಥಿಸ್ಕೊಳ್ಳೋದಕ್ಕೆ ಆಗಲಿ ಅದಕ್ಕೊಂದು ಜಸ್ಟಿಫಿಕೇಶನ್ ಕೊಡಬೇಕಾಗಿರೋದು ಅವ್ರ ಕರ್ತವ್ಯ. ಸೊ ಅದನ್ನ ಮಾಡೋಕೆ ಹೋದಾಗ ಅವರ ಭಾಷೆ ಅಥವಾ ಅವ್ರ ವಾಯ್ಸ್ ಸ್ವಲ್ಪ ಜಾಸ್ತಿ ಇರ್ಬೋದೇ ಹೊರತು ಅದು ಬಿಟ್ಟರೆ ಅದನ್ನು ಅವ್ರ ಕರ್ತವ್ಯ ಅನಿಸುತ್ತೆ. ಅವ್ರು ಅದನ್ನು ಜಸ್ಟಿಫಿಕೇಶನ್ ಕೊಡಲೇಬೇಕು ಆ ಸಿಚುವೇಶನಲ್ಲಿ, ಇಲ್ಲಾಂದರೆ ಅವ್ರು ಹೇಳಿದ್ನೆಲ್ಲ ಒಪ್ಕೊಂಡಂಗಾಗತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಅವ್ರು ಆ ಥರ ರಿಯಾಕ್ಟ್ ಮಾಡಿದ್ದಾರೆ ಅಷ್ಟೇ ಹೊರತು ಸುಮ್ಮನೆ ಯಾರ ಹತ್ರನೂ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗಿಲ್ಲ ಅಥವಾ ಸುಮ್ಮನೆ ಯಾರ ಹತ್ರನೂ ಅಫೆಂಡ್ ಆಗಿ ಮಾತಾಡಿಲ್ಲ ಅಥವಾ ಯಾರನ್ನೂ ಕೆಳಗಾಕಿ ಮಾತಾಡಿಲ್ಲ. ಸೊ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಈ ಸೀಸನಲ್ಲಿ ಒಂದು ಹಿಸ್ಟ್ರಿನೇ ಕ್ರಿಯೇಟ್ ಆಗಲಿ ಅಂತ ನಾನು ಬೇಡ್ಕೊತಾ ಇದ್ದೀನಿ. ಸೊ ವೈಲ್ಡ್ ಕಾರ್ಡಲ್ಲಿ ಬಂದು ವಿನ್ ಆಗಿರೋ
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.